ಒಂದು ತಿಂಗಳ ಪರ್ಯಂತ ಸಿದ್ಧಾರೂಢರ ಚರಿತ್ರೆ ಪಾರಾಯಣ ಮಂಗಳ ಕಾರ್ಯ. ಹುಲ್ಲಂಬಿ ಎಲ್ಲ ಗುರು ಹಿರಿಯರೇ ಮತ್ತು ಪುರಾಣಕರ್ತರೆ, ಈ ಸ್ವಾಗತಗಳನ್ನು. ಚನ್ನಬಸವಣ್ಣ ರಕ್ಷಣೆ ಮಾಡ್ತೀನಿ, ಕ್ಷೇತ್ರ ರಕ್ಷಣೆ ಮಾಡ್ತೀನಿ ಅಂತ ಬಂದು ಅಜ್ಜರು ಹುಬ್ಬಳ್ಳಿಗೆ ಬಂದರು. ಗರಗದ ಮಡಿವಾಳ ಅಜ್ಜ ಗರಗದಲ್ಲಿ ಹೋದ್ರು. ಒಂದು ವೇಳೆ ಹೀಗೆ ಮಾತಾಡ್ತಾ ಇದ್ದ ಗಂಟೆ ಅಂತ ಶಿಷ್ಯ ಒಬ್ಬ ಇರ್ತಾನೆ. ಇವಾಗ ಬೆಳಗಿದ್ದು ಒಬ್ಬ ಮನುಷ್ಯ ಬರ್ತಾನೆ ಅಂತ ಹೇಳ್ತಾರೆ. ಯಾರು ಅಂತ ಕೇಳ್ತಾರೆ. ಕೈಪ ಹಾಕೋಕಿರ್ಲ, ಕೈಪ ಕೊಡು ಅಂತ. ಯಾಕೆ? ನಾವು ಮನ್ಸರಲ್ಲ, ನಾನು ನೀವೆಲ್ಲ ಮನ್ಸರಲ್ಲ. ಇವಾಗ ಧ್ಯಾನಿ ಬರ್ತಾನೆ ನೋಡಿ, ಜಗತ್ ಕಲ್ಯಾಣ ಮಾಡೋಕ್ಕಾಗಿ ಅವತಾರಿ ಅಂತ ಶಿವಾವತಾರಿ ಸಿದ್ಧಾರೂಢರು ಬರ್ತಾರೆ ನೋಡಿ. ಅವಾಗ ಅವ್ರು ಬಂದು ಗರ್ಗದ ಮಡಿವಾಳ ಅಜ್ಜನ ಗತ್ತು ಸಿದ್ಧಾರೂಢರು ಗತ್ತು. ಇಷ್ಟೆಲ್ಲ ಸಿದ್ಧಾರೂಢರದ್ದು ಪುರಾಣ ಯಾರೇ ಹೋದ್ರೆ ಶಕ್ತಿ ಇರ್ತದೆ. ಇದು 56 ಅಧ್ಯಾಯ. ಪುರಾಣಕರ್ತರು ಎಲ್ಲ ಬಿಟ್ಟು ಬಂದ ಕಾಯಕವೇ ಕೈಲಾಸ ಅಂತ ಇಲ್ಲಿ ಬಂದಂದ್ರೆ ಜಗತ್ ಕಲ್ಯಾಣಕ್ಕಾಗಿ ಇದನ್ನು ಬೋಧನೆ ಮಾಡಿದ್ರು.
ಶ್ರೀ ಸದ್ಗುರು ಸಿದ್ಧಾರೂಢರ ಪಾದಕಮಲಗಳಿಗೆ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಮೌನ ಯೋಗಿ ಶ್ರೀ ಗುರುನಾಥಾರೂಢರ ಪಾದ ಕಮಲಗಳಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಶಿರಹಟ್ಟಿಯ ಕರ್ತು ಜಗದ್ಗುರು ಶ್ರೀ ಫಕೀರೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಈಗ ಒಂದು ತಿಂಗಳ ಪರ್ಯಂತರ ಶ್ರೀ ಸಿದ್ಧಾರೂಢರ ಪುರಾಣವನ್ನು ನಾವು ನೀವು ಎಲ್ಲರೂ ಕೂಡಿ ಕೇಳ್ತಾ ಬಂದಿದ್ದೇವೆ. ಇವತ್ತಿನ ದಿವಸ ಸಿದ್ಧಾರೂಢರ ಮಹಾಪುರಾಣವು ಮಂಗಲೋತ್ಸವ ಇರುವುದರಿಂದ ಎಲ್ಲ ಸದ್ಭಕ್ತರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರೂ ಪುರಾಣ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಪುರಾಣಕ್ಕೆ ಒಂದು ಶೋಭೆಯನ್ನು ತಂದುಕೊಡ್ಬೇಕಂತ ತಮ್ಮೆಲ್ಲರಿಗೂ ಕೈ ಮುಗಿದು ನಾನು ವಿನಂತಿ ಪೂರ್ವಕವಾಗಿ ನಮನ ಮಾಡುತ್ತೇನೆ. ಅದಕ್ಕೆ ತಾವೆಲ್ಲರುಗಳು ಹಿರಿಯರು, ಗುರು ಹಿರಿಯರು ಹಾಗೂ ಮುದ್ದು ಮಕ್ಕಳು ಎಲ್ಲರೂ ಈ ಪುರಾಣ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಪುರಾಣಕರ್ತರಿಗೂ ಹಾಗೂ ನಮ್ಮ ರಾಜೇಶಪ್ಪಗಳಿಗೂ ಒಂದು ಅವಕಾಶವನ್ನು ಮಾಡಿ ಕೊಟ್ಟು ಎಲ್ಲರೂ ಈ ಪುರಾಣಕ್ಕೆ ಬಂದು ಅತಿ ಉತ್ತಮ ರೀತಿಯಿಂದ ಶೋಭೆ ತಂದು ಕೊಡಬೇಕಂತ ತಮ್ಮ ಎಲ್ಲರಲ್ಲಿಯೂ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.